जिधर इन्हें न सचिव राधन ता श्री केजे जाग जाऊँ जिले या उस सचिव राधन ಡಾಕ್ಟರ್ ಸುಧಾಕರ್ ಅವ್ರ್ಯಾಂ ರಾಜಕೀಯ ಕಾರ್ಯದರ್ಶಿಗಳಾದಂಥ ಶ್ರೀ ನಸೀರ್ ಅಹಮದ್ ಅವ್ರ ಕರ್ನಾಟಕ ನವೀಕರಿಸಬಹುದಾದಂತ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತ ಶ್ರೀ ರಾಜೇಗೌಡ ಅವರ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶಾಸಕರು ಆದಂಥ ಶ್ರೀ ಪುಟ್ಸ್ವಾಮಿ ಗೌಡ ಅವರ ಮಾಜಿ ಸಚಿವರು ಡಾಕ್ಟರ್ ಎಚ್ ನರಸಿಂಹಯ್ಯ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆದಂಥ ಶ್ರೀ ಶಿವಶಂಕರ ಅವರೇ ಬಾಗೇಪಲ್ಲಿ ಶಾಸಕರಾದಂಥ ಶ್ರೀ ಅವರ ಚಿಕ್ಕಬಳ್ಳಾಪುರ ಶಾಸಕರಾದಂಥ ಶ್ರೀ ಪ್ರದೀಪ್ ಈಶ್ವರ ಅವರ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಅನಿಲ್ కుమార్ ಅವರ ಶ್ರೀ ಶಿನುವಾ ಸೌರಾ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂತ ಶ್ರೀ ಗೌರವ್ ಗುಪ್ತಾ ಅವರ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಎಸ್ ರಮೇಶ್ ಅವರ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಕೇಶವರೆಡ್ಡಿ ಅವರ ಎಲ್ಲ ಅಧಿಕಾರಿ ಸ್ನೇಹಿತರೆ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರ ಮಾಧ್ಯಮದ ಗೆಳೆಯರೆ. ಇವತ್ತು ಗೌರಿ ಬಿದನೂರಿನಲ್ಲಿ ಪಿಎಂ ಕುಸುಮ್ ಕಾಂಪೋನೆಂಟ್ ಸಿ ಅಡಿಯಲ್ಲಿ ಸೌರೀಕರಣ ಯೋಜನೆಗೆ ಚಾಲನೆ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳಿ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ಈ ಪಿಎಂ ಕುಸುಂ ಕಾಂಪೋನೆಂಟ್ ಸಿ ಅಡಿಯಲ್ಲಿ ಇವತ್ತು ಅಧಿಕೃತವಾಗಿ ಚಿಕ್ಕಬಳ್ಳಾಪುರದಲ್ಲಿ ಚಾಲನೆ ಆಗ್ತಾ ಇದೆ ಈಗಾಗಲೇ ಇಡೀ ರಾಜ್ಯದಲ್ಲಿ ಸುಮಾರು ಇನ್ನೂರು ಮೆಗಾವ್ಯಾಟ್ ಉತ್ಪಾದನೆ ಮಾಡ್ತಾ ಇದ್ದು ರಾಜ್ಯದ ಅನೇಕ ಭಾಗಗಳಲ್ಲಿ ಇದು ಚಾಲ್ತಿನಲ್ಲಿ ಇರುತ್ತದೆ ಯೋಜನೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ತೊಂಡೇಬಾವಿ ಉಪಸ್ಥಾವರ ಮತ್ತೆ ಹನುಮೇನಹಳ್ಳಿ ಇಲ್ಲಿ ಈ ದೊಡ್ಡ ಸೌರ ಘಟಕವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಈ ಸೌರ ಘಟಕದಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಮೆಗಾವ್ಯಾಟ್ ವಿದ್ಯುತ್ ವಿದ್ಯುತ್ತನ್ನ ಉತ್ಪಾದನೆ ಮಾಡಲಾಗುವುದು ಇದರಿಂದ ರೈತರಿಗೆ ರೈತರ ನೀರಾವರಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ವಿದ್ಯುತ್ತನ್ನ ಅಗಲೊತ್ತು ಮೂರು ಪೇಸ್ನಲ್ಲಿ ಏಳು ಗಂಟೆ ಐದು ಗಂಟೆ ಒಳಗಡೆ ಕೊಡ್ತೀವಿ ಇಂದೇನೂ ಕೂಡ ಕೊಡ್ತಾ ಇದ್ದವು ಆದರೆ ಅಗಲೊತ್ತೇ ಕೊಡ್ತಾ ಇರಲಿಲ್ಲ ಈಗ ರೈತರಿಗೆ ಅಗಲತ್ತು ಕೊಡ್ತಾ ಇದ್ದೇವೆ ಈಗೆಲ್ಲ ನೀವು ನೋಡಿದ್ದೀರಿ ಅನೇಕ ಜಿಲ್ಲೆಗಳ ರೈತರುಗಳು ನನ್ನ ಜೊತೆ ಸಂವಾದವನ್ನ ಮಾಡಿದರು ಎಲ್ಲ ರೈತರುಗಳು ಕೂಡ ಹೇಳ್ತಾ ಇದ್ದಾರೆ ಈ ಕುಸುಮ್ ಯೋಜನೆ ಯೋಜನೆಯಿಂದ ನಮಗೆ ಬಹಳ ಉಪಯೋಗ ಆಗಿದೆ ಈ ಯೋಜನೆಯನ್ನು ತಂದು ರೈತರಿಗೆ ರಾತ್ರಿ ವೇಳೆ ವಿದ್ಯುತ್ ಸರಬರಾಜು ಮಾಡ್ತಕ್ಕಂಥ ಪದ್ಧತಿ ನಿಂತಿದೆ ರಾತ್ರಿ ಹೊತ್ತು ಹೋಗಬೇಕಾಗಿತ್ತು ರೈತರು ಅಲ್ಲಿ ಪ್ರಾಣಿಗಳ ಭಯ ಇತ್ತು ಬೇರೆ ಹಾವು ಚೇಳುಗಳ ಭಯ ಇತ್ತು ಮತ್ತೆ ವಿದ್ಯುತ್ತು ಅಪವ್ಯಯ ಆಗ್ತಾ ಇತ್ತು ಈ ಅಪವ್ಯಯ ಆಗ್ತಕ್ಕಂಥದ್ದು ನಿಂತಿದೆ ಸಂಪೂರ್ಣವಾಗಿ ಗುಣಮಟ್ಟದ ವಿದ್ಯುತ್ತು ರೈತರ ಪಂಪ್ಸೆಟ್ಗಳಿಗೆ ಸಿಗ್ತಾ ಇದೆ ನಾವು ಯಾವತ್ತೂ ಕೂಡ ನಮ್ಮ ಸರ್ಕಾರ ರೈತರ ಪರವಾಗಿರ್ತೇವೆ ಅನೇಕ ಕಾರ್ಯಕ್ರಮಗಳನ್ನು ರೈತರಿಗೆ ಮಾಡುತ್ತೇವೆ ಸಹಾಯ ಮಾಡಿದ್ದೇವೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ ಅದರಲ್ಲಿ ಈ ಕಾರ್ಯಕ್ರಮನೂ ಕೂಡ ಒಂದು ಅಂತಕ್ಕಂಥದ್ದನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂತಂದ್ರೆ ರೈತರು ಈ ದೇಶದ ಬೆನ್ನೆಲುಬು ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ರೈತರ ಪಂಪ್ಸೆಟ್ಗಳಿಗೆ ಹತ್ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿಯನ್ನು ಕೊಡ್ತಾ ಇದ್ದೇವೆ ಹತ್ತೊಂಬತ್ತು ಸಾವಿರ ಕೋಟಿ ಈ ಕುಸುಮಿ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕದಲ್ಲಿ ಜಾರಿಯಾಗಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಯಿತು ನಮ್ಮ ಸರ್ಕಾರ ಇರಲಿಲ್ಲ ಆಗ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ ಮೂರು ನಮ್ಮ ಸರ್ಕಾರ ಇರಲಿಲ್ಲ ಆಗ ಇದ್ದಂಥ ಸರ್ಕಾರ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕದಲ್ಲಿ ಮಾಡಬೇಕು ಹೇಳಿ ತೀರ್ಮಾನ ಆಗಿದ್ರೂ ಕೂಡ ಇಂದಿನ ಬಿಜೆಪಿ ಸರ್ಕಾರ ಎರಡು ವರ್ಷಗಳ ಕಾಲ ಈ ಕಾರ್ಯ ಈ ಯೋಜನೆಯನ್ನ ಜಾರಿ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಅವರು ಮಾಡಿದ್ರೆ ಅವರು ರೈತ ಪ್ರವಾದಂತ ಕಾಳಜಿ ಇದ್ದಿದ್ರೆ ಅವರು ಆ ಕಾರ್ಯಕ್ರಮವನ್ನು ಜಾರಿ ಮಾಡ್ತಾ ಇದ್ರು ಅವರು ಜಾರಿ ಮಾಡದೇ ಮಾಡದಿರುವುದರಿಂದ ಯಾಕಂತ ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆದರೂ ಕೂಡ ಕುಸುಮ್ ಶ್ರೀನಲ್ಲಿ ಒಂದು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಒಂದು ಕೋಟಿ ಐದು ಲಕ್ಷ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಕೊಡ್ತದೆ ಉಳಿದ ಖರ್ಚನ್ನ ಉತ್ಪಾದನೆಗೆ ತೆಗೆತಕ್ಕಂಥ ವೆಚ್ಚವನ್ನ ರಾಜ್ಯ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂದ್ರೆ ಒಂದು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಬೇಕಾದ್ರೆ ಸುಮಾರು ಮೂರು ಕೋಟಿ ಮೂರು ಕೋಟಿ ಖರ್ಚಾಗ್ತದೆ ಈ ಮೂರು ಕೋಟಿ ರೂಪಾಯಿನಲ್ಲಿ ಒಂದು ಕೋಟಿ ಐದು ಲಕ್ಷ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು ಕುಸುಂಬಿಗೆ ಬಿಗೆ ಕುಸುಂಬಿ ಈಗಾಗಲೇ ಜಾರಿನಲ್ಲಿದೆ ಕುಸುಂಬಿಗೆ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಬರೆಸ್ತದೆ ಕೇಂದ್ರ ಸರ್ಕಾರ ಮೂವತ್ತು ಪರ್ಸೆಂಟ್ ಮಾತ್ರ ಕೊಡ್ತದೆ ಮತ್ತೆ ಇನ್ವೆಸ್ಟರ್ಸು ಇಪ್ಪತ್ತು ಪರ್ಸೆಂಟ್ ಅನ್ನು ಕೊಡ್ತದೆ ನಾನು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೇನೆ ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆದರೂ ಕೂಡ ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ಕೊಡ್ತದೆ ಕೇಂದ್ರ ಸರ್ಕಾರ ಕೊಡೋದು ಮೂವತ್ತು ಪರ್ಸೆಂಟ್ ಇನ್ನು ಉಳಿದ ಇಪ್ಪತ್ತು ಪರ್ಸೆಂಟ್ ಯಾರು ಬಂಡವಾಳ ಹಾಕ್ತಾರೆ ಅವರು ಕೊಡ್ತಕ್ಕಂಥದ್ದು ಅಂದ್ರೆ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆದರೂ ಕೂಡ ಪ್ರಧಾನಮಂತ್ರಿಗಳ ಕುಸುಮ್ ಕಾಂಪೋನೆಂಟ್ ಸಿ ಅಂತ ಇದ್ರೂ ಕೂಡ ರಾಜ್ಯ ಸರ್ಕಾರ ಹೆಚ್ಚು ಹಣವನ್ನು ಖರ್ಚು ಮಾಡುತ್ತದೆ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ರೈತರು ಈ ದೇಶದ ಬೆನ್ನೆಲುಬು ದೇಶದ ಆಹಾರದ ಉತ್ಪಾದ ರೈತರು ಆಹಾರದ ಉತ್ಪಾದನೆಯನ್ನು ಮಾಡತಕ್ಕಂಥವರು ಕರ್ನಾಟಕ ರಾಜ್ಯ ಇಡೀ ದೇಶ ಆಹಾರದಲ್ಲಿ ಸ್ವಾವಲಂಬನೆ ಆಗಬೇಕಾದ್ರೆ ರಾಜ್ಯ ಸರ್ಕಾರ ರೈತ ಪರವಾಗಿ ನಿಲ್ಲಬೇಕಾಗ್ತದೆ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಎರಡು ವರ್ಷ ಅವರು ಮಾಡಲಿಲ್ಲ ಕೆಜೆ ಜಾರ್ಜ್ ಅವರು ಇಂಧನ ಸಚಿವರು ಆದ ಮೇಲೆ ಕೇಂದ್ರ ಸರ್ಕಾರ ಜೊತೆ ಚರ್ಚೆ ಮಾಡಿ ಈ ಕಾರ್ಯಕ್ರಮ ಇವತ್ತು ಜಾರಿಯಾಗಿದೆ ಅದಕ್ಕೋಸ್ಕರ ಜಾರ್ಜ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರ ಅಧಿಕಾರಿಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಗೊತ್ತಾಯ್ತಲ್ಲ ಈಗ ನಿಮಗೆ ಬಿಜೆಪಿ ಸರ್ಕಾರ ಒಂದೇ ಒಂದು ಮೆಗಾವ್ಯಾಟ್ ವಿದ್ಯುತ್ ಅನ್ನು ಕೂಡ ಉತ್ಪಾದನೆ ಮಾಡಲಿಲ್ಲ ನಾವು ಅಧಿಕಾರಕ್ಕೆ ಬಂದ ಮೇಲೆ ಎರಡು ವರ್ಷದಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಿದ್ದೇವೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಿದ್ದೇವೆ ಇವತ್ತು ಕರ್ನಾಟಕದಲ್ಲಿ ಮೂವತ್ತೈದು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬಳಕೆಯಾಗ್ತಾ ಇದೆ ಉತ್ಪಾದನೆ ಆಗ್ತಾ ಇದೆ ಬಹುಶಃ ಎರಡು ಸಾವಿರದ ಮೂವತ್ತಕ್ಕೆ ಅರವತ್ತು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಿ ಸರಬರಾಜು ಮಾಡಬೇಕು ಅಂತಕ್ಕಂಥ ಗುರಿಯನ್ನ ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇಟ್ಕೊಂಡಿದೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದರು ಇದರರ್ಥ ನಾವು ರೈತರ ಪರವಾಗಿದ್ದೇವೆ ವಿದ್ಯುತ್ತನ್ನ ರೈತರಿಗೆ ಸಾಕಷ್ಟು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ತೀರ್ಮಾನ ಯಾಕಂತಂದ್ರೆ ರೈತರು ವಿದ್ಯುತ್ ಅನ್ನ ಬಳಸಿ ವಿದ್ಯುತ್ ಪಂಪ್ಸೆಟ್ಗಳನ್ನ ಬಳಸದೆ ಹೋದರೆ ಬಹಳ ತೊಂದರೆ ಆಗ್ತದೆ ಆಹಾರದ ಉತ್ಪಾದನೆ ಕಡಿಮೆ ಆಗ್ತದೆ ಅಂತೇಳಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರನೇ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಸಬ್ಸಿಡಿಯನ್ನ ರೈತರ ಪಂಪ್ಸೆಟ್ಗಳಿಗೆ ಕೊಡ್ತಾ ಇರತಕ್ಕಂಥದ್ದು ರಾಜ್ಯ ಸರ್ಕಾರ ಯಾವತ್ತೂ ಕೂಡ ನಾವು ರೈತರಿಗೆ ಸಬ್ಸಿಡಿ ಕೊಡೋದನ್ನ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಲ್ಲ ಮೊದಲೇ ಕೊಟ್ಬಿಟ್ಟಿರ್ತೀವಿ ಮೊದಲೇ ಕೊಟ್ಟಿರ್ತೀವಿ ಹಾಗೆಯೇ ಇವತ್ತು ಗೃಹ ಜ್ಯೋತಿ ಕಾರ್ಯಕ್ರಮ ಇದೆಯಲ್ಲ ಗೃಹ ಜ್ಯೋತಿ ಕಾರ್ಯಕ್ರಮ ಈಗಾಗಲೇ ಒಂಬತ್ತು ಸಾವಿರ ಚಿಲ್ಲರೆ ಒಂಬತ್ತು ಸಾವಿರದ ನೂರು ಇನ್ನೂರು ಕೋಟಿ ರೂಪಾಯಿ ಅಲ್ಲ ಒಂಬತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನ ಇಪ್ಪತ್ನಾಲ್ಕು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಾವತಿ ಮಾಡಿದ್ದೇವೆ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬಗಳಿಗೆ ಒಂದು ಕೋಟಿ ನಾಲ್ಕು ಲಕ್ಷ ಕುಟುಂಬಗಳಿಗೆ ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟ್ ಅನ್ನು ಕೊಡ್ತಾ ಇದ್ದೀವಿ ನೋಡಿ ನೀವು ಫ್ರೀ ಕರೆಂಟ್ ಕೊಟ್ಟರು ಕೂಡ ಚಪ್ಪಳೆ ತಟ್ಟದಿಲ್ವ ಫ್ರೀ ಕರೆಂಟ್ ಹಿಂದೆ ಯಾವುದಾದ್ರೂ ಸರ್ಕಾರ ಕೊಟ್ಟಿತ್ತ ನಿಮಗೆ ಅರ್ಥ ನಾವು ಬಡವರ ಪರವಾಗಿದ್ದೀವಿ ದಲಿತರ ಪರವಾಗಿದ್ದೀವಿ ಹಿಂದುಳಿದವರ ಪರವಾಗಿದ್ದೀವಿ ಅದಕ್ಕೋಸ್ಕರವಾಗಿ ಅನೇಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು ಶಕ್ತಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಗೃಹಜ್ಯೋತಿ ಯೋಜನೆ ಅನ್ನಭಾಗ್ಯ ಯುವ ನಿಧಿ ಕಾರ್ಯಕ್ರಮ ವಿರೋಧ ಪಕ್ಷದವರು ಜೆಡಿಎಸ್ನವರು ಟೀಕೆ ಮಾಡ್ತಾರೆ ಏನಂತ ಟೀಕೆ ಮಾಡ್ತಾರೆ ಈ ಕಾರ್ಯಕ್ರಮಗಳಿಗೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟದ್ರಿಂದ ಅಭಿವೃದ್ಧಿಗೆ ಹಣ ಇಲ್ಲ ನಾನು ಕೇಳ್ತೀನಿ ಹತ್ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತಾ ಇದೀವಲ್ಲ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರದಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಯ್ತಿ ನಾನು ಇಂತಹ ಕುಸುಮ ಯೋಜನೆ ಕುಸುಮ ಸಿ ಕುಸುಮ ಬಿ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ ಇದನ್ನ ತಾವು ನೀವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಮನವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂತಂದ್ರೆ ಅವರು ಸುಳ್ಳು ಅವರು ಅಧಿಕಾರದಲ್ಲಿ ಇದ್ದಾಗ ಏನೂ ಮಾಡಲಿಲ್ಲ ಬರೀ ಲೂಟಿ ಒಡ್ಕೊಂಡಿದ್ರು ಆ ಲೂಟಿ ಒಡೆದವರು ನಮಗೆ ಇವತ್ತು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ ಅಪಪ್ರಚಾರದಲ್ಲಿ ತೊಡಗಿದ್ದಾರೆ ಅದರಿಂದ ಬಿಜೆಪಿಯವರ ಅಪಪ್ರಚಾರಗಳಿಗೆ ಮಾತ್ ಕಿವಿ ಕೊಡಕ್ ಹೋಗ್ಬೇಡಿ ನಾವು ನುಡದಂತೆ ನಡೆದಂತ ಸರ್ಕಾರ ಏನು ಜನರಿಗೆ ಹೇಳಿದ್ದು ಅವುಗಳನ್ನ ಚಾಚೂ ತಪ್ಪದೆ ಚಾಚೂ ತಪ್ಪೇನೆ ಜಾರಿ ಮಾಡಿದ್ದೇವೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಅಧಿಕಾರದಲ್ಲಿದ್ದಾಗ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗಿದ್ದಾಗ ನೂರ ಅರವತ್ತೈದು ಭರವಸೆಗಳನ್ನ ನಮ್ಮ ಪ್ರಣಾಳಿಕೆ ಮೂಲಕ ಕೊಟ್ಟಿದ್ದವು ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ ಐನೂರ ತೊಂಬತ್ ಮೂರು ಭರವಸೆಗಳನ್ನು ಕೊಟ್ಟಿದ್ದೇವೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಅಧಿಕಾರದಲ್ಲಿದ್ದಾಗ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೇವೆ ಈಗ ಅಧಿಕಾರಕ್ಕೆ ಬಂದ ಮೇಲೆ ಐನೂರ ತೊಂಬತ್ತ ಮೂರು ಭರವಸೆಗಳಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಇನ್ನು ಮೂರು ವರ್ಷಗಳಲ್ಲಿ ಉಳಿದ ಭರವಸೆಗಳನ್ನೆಲ್ಲ ಜಾರಿ ಕೊಡ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಕೊಟ್ಟ ಮಾತಂತೆ ನಡೆದ ಸರ್ಕಾರ ಈಗಾಗಲೇ ಕೆ ಜೆ ಜಾರ್ಜ್ ಅವರು ಮತ್ತೆ ಗೌಡರು ಶಿವಶಂಕರ್ ರೆಡ್ಡಿ ಅವರು ಆಮೇಲೆ ಸುಧಾಕರ್ ಅವರು ಅನೇಕ ಒತ್ತಾಯಗಳನ್ನು ಮಾಡಿದ್ದಾರೆ ಅನೇಕ ಒತ್ತಾಯಗಳನ್ನು ಎಲ್ಲ ಒತ್ತಾಯಗಳನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಆಗದೆ ಇರಬಹುದು ಯಾಕಂತಂದ್ರೆ ಸುಧಾಕರ್ ಅವರು ಮಂತ್ರಿ ಮಂಡಲದಲ್ಲಿ ಇರತಕ್ಕಂಥ ಸದಸ್ಯರು ಆಮೇಲೆ ಜಾರ್ಜ್ ಅವರು ಇರ್ತಕ್ಕಂಥ ಸದಸ್ಯರು ಅವರು ನಾವು ಎಲ್ಲ ಸೇರಿ ಈ ರಾಜ್ಯಕ್ಕೆ ರೈತರಿಗೆ ಏನ್ ಮಾಡಬೇಕು ಏನ್ ಮಾಡಿದ್ರೆ ಒಳಿತಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಶಿವಶೇಖರ ರೆಡ್ಡಿ ನೀವು ಹೇಳಿರ್ತಕ್ಕಂಥ ಒತ್ತಾಯಗಳಿದಾವಲ್ಲ ಎಲ್ಲರೂ ಮಾಡಕ್ಕಾಗಲಿವು ಆದರೆ ಕೆಲವನ್ನ ನೆರವೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇನೆ ಕುಸ್ವಾಮಿಗೌಡರು ಕೆಲವು ಬರೋ ಒತ್ತಾಯಗಳನ್ನು ಮಾಡಿದ್ದಾರೆ ಅದು ಅದರಲ್ಲಿ ಬಹಳ ಮುಖ್ಯವಾಗಿ ಅಲ್ಲೂ ಹೇಳ್ತಾ ಇದ್ರು ನಾನು ಬರುವಾಗ ಹೇಳುತ್ತಾ ಬರ್ತಾ ಇದ್ರು ಚಿಕ್ಕಬಳ್ಳಾಪುರಕ್ಕೆ ಬಂದ ಮೇಲೆ ಬಂದು ಹೇಳ್ತಾ ಇದ್ರು ಚಿಕ್ಕಬಳ್ಳಾಪುರಕ್ಕೆ ಅಲ್ಲ ಅಲ್ಲ ಗೌರಿಬಿದ್ನೂ ಒಳಚರಂಡಿ ವ್ಯವಸ್ಥೆ ಇಲ್ಲ ಅಲ್ಲ ಒಳಚರಂಡಿ ವ್ಯವಸ್ಥೆ ಇಲ್ಲ ಅದನ್ನು ಮಾಡಿಕೊಡಬೇಕು ಅಂತೇಳಿ ಅವರು ಒತ್ತಾಯ ಪೂರ್ವಕವಾಗಿ ಮನವಿಯನ್ನ ಮಾಡಿದ್ದಾರೆ ನಾನು ಹೇಳಿದೆ ಈ ವರ್ಷ ಬಜೆಟ್ ಮಂಡನೆ ಆಗ್ಬಿಟ್ಟದೆ ಮುಂದಿನ ವರ್ಷ ನೂರಕ್ಕೆ ನೂರು ನಿಮಗೆ ಒಳಚರಂಡಿ ವ್ಯವಸ್ಥೆಯನ್ನ ಮಾಡಿಕೊಳ್ಳೋಣ ನಾನು ಕೊನೆಯಲ್ಲಿ ಇಷ್ಟೇ ಹೇಳೋದು ಈ ಬಿಜೆಪಿಯವರು ಇದ್ದಾರಲ್ಲ ಇದ್ದಾಗ ಏನು ಮಾಡಲ್ಲ ಬರೀ ಟೂಟಿ ಹೊಡೆಯೋದು ಅಧಿಕಾರ ಹೋಗ್ಮೇಲೆ ಸುಳ್ಳು ಅಪಪ್ರಚಾರ ಮಾಡೋದು ಅದೆಲ್ಲ ನಂಬಕ್ ಹೋಗ್ಬೇಡಿ ನಿಮ್ಮ ಆಶೀರ್ವಾದ ಹೇಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಇಪ್ಪತ್ಮೂರರಲ್ಲಿ ಇತ್ತು ಅದೇ ರೀತಿಯ ಆಶೀರ್ವಾದ ಯಾವಾಗ ಕೂಡ ನಮ್ಮ ಮೇಲೆ ಇರಲಿ ಅಂತಕ್ಕಂಥ ಪಂಚಾಯಿತಿ ಹೇಳಿಪುರ ಏನು ಮೇಲ್ದಂಚೆಗೆ ಪಟ್ಟಣ ಪಂಚಾಯತ್ ಅದೇ ಗ್ರಾಮ ಪಂಚಾಯತಿ ಈಗ ಅಲಿಪುರ ಗೌರಿಬಿದ್ನೂರ್ ಕ್ಷೇತ್ರಕ್ಕೆ ಸೇರ್ತದೆ ಅದು ಗ್ರಾಮ ಪಂಚಾಯಿತಿ ಇದೆ ಪುಡ್ಸ್ವಾಮೇಗೌಡರು ಹೇಳ್ತಾರೆ ಅದನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಿ ಅಂತಕ್ಕಂಥ ಮನವಿಯನ್ನ ಮಾಡಿದ್ದಾರೆ ಅದನ್ನು ಮಾಡಿಕೊಳ್ಳೋಣ ಮಾಡಿಕೊಳ್ಳೋಣ ನಾವು ಜನಪರವಾಗಿರ್ತಕ್ಕಂಥ ಸರ್ಕಾರ ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ರೈತ ಪರವಾಗಿರ್ತಕ್ಕಂಥ ಸರ್ಕಾರ ದಲಿತ ಪರವಾಗಿರ್ತಕ್ಕಂಥ ಸರ್ಕಾರ ಮಹಿಳೆಯರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ ಸರ್ಕಾರ ಯಾವುದೇ ಈಗ ನೋಡಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದೀವಲ್ಲ ಆ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದೇ ಪಕ್ಷ ಧರ್ಮ ಜಾತಿ ಇಲ್ಲ ಬಿಜೆಪಿಯವರು ಇರಲಿ ಜೆಡಿಎಸ್ನವರು ಇರಲಿ ಹಿಂದೂ ಧರ್ಮಕ್ಕೆ ಸೇರಿರಲಿ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿರಲಿ ಮುಸಲ್ಮಾನ್ ಧರ್ಮಕ್ಕೆ ಸೇರಿರಲಿ ಯಾವುದೇ ಜಾತಿ ಸೇರಿರ್ತಕ್ಕಂಥ ಎಲ್ಲ ಬಡವರಿಗೂ ಕೂಡ ಎಲ್ಲ ಬಡವರಿಗೂ ಕೂಡ ನ್ಯಾಯ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತಾ ಇದ್ದೇವೆ ಅಲ್ವಾ ಹೌದಾ ಅಲ್ಲ ಅದರಿಂದ ಇನ್ನು ಮುಂದೆನೂ ಕೂಡ ಜನಪರವಾದಂತಹ ಆಡಳಿತವನ್ನು ಕೊಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೇವೆ ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ